ನಮಸ್ತೆ, ಮಂಜುನಾಥ್, ಶ್ರೀ ಅನ್ನಪೂರ್ಣೇಶ್ವರಿ ಸೂಪರ್ಮಾರ್ಕೆಟ್ ಮಾಲೀಕರು, BJ circle, Ramanagara. ನಾವು ಇತ್ತೀಚೆಗೆ BJ circle Ramanagara Magadi main ರೋಡ್ನಲ್ಲಿ ಒಂದು ಸೂಪರ್ ಮಾರ್ಕೆಟ್ ಅನ್ನು ಓಪನ್ ಮಾಡಿದ್ದೀವಿ. ಮಾಡಿರುವಂಥ ಉದ್ದೇಶ, ರಾಮನಗರದ ಹೊರಭಾಗದಲ್ಲಿ 2 ಕಿಲೋಮೀಟರ್ ಹೊರಗಡೆ ಇದೆ. ಜನಗಳು ತಮ್ಮ ದಿನನಿತ್ಯ ವಸ್ತುಗಳನ್ನು ಪರ್ಚೇಸ್ ಮಾಡೋಕ್ಕೆ ರಾಮನಗರ ಟೌನ್ ಹೋಗ್ತಿದ್ರು. ಅಲ್ಲಿ ಅವರಿಗೆ ಪಾರ್ಕಿಂಗ್ ಸಮಸ್ಯೆ ಇತ್ತು. ಈ ಎಲ್ಲ ಸಮಸ್ಯೆಗಳಿಂದ ಇಲ್ಲೇ ಅವರಿಗೆ ಮನೆ ಬಾಗಿಲಿನಲ್ಲೇ ವಸ್ತುಗಳು ಸಿಗುವಂಥ ಉದ್ದೇಶದಿಂದ ನಾವು ಇಲ್ಲೊಂದು ಶಾಪಿಂಗ್ ಮಾಲ್ನ ಓಪನ್ ಮಾಡಿದ್ದೀವಿ. ಅದು ಅವ್ರಿಗೆ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 10:30 ತನಕ ಓಪನ್ ಇರುತ್ತೆ. ಮತ್ತೆ ನಮ್ಮಲ್ಲಿ ಎಲ್ಲ ಬ್ರಾಂಡೆಡ್ ಕಂಪನಿಯ ವಸ್ತುಗಳನ್ನು ಹೋಲ್ಸೇಲ್ ದರದಲ್ಲಿ ಫ್ರೀ ಡೆಲಿವರಿ ಮುಖಾಂತರ ಅವ್ರ ಮನೆ ಬಾಗಿಲಿಗೆ ಮಾಡ್ಕೊಳ್ತಾ ಇದೀವಿ. ಇದನ್ನು ಜನತೆ ಸದುಪಯೋಗ ಪಡಿಸ್ಕೊಳ್ಬೇಕಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ನಮ್ಮ ರಾಮನಗರದಲ್ಲಿ ಸೂಪರ್ ಆಗಿರೋ ಸೂಪರ್ ಮಾರ್ಕೆಟ್ ಓಪನ್ ಆಗಿದೆ. ಇಂಥ ಐಟಮ್ಸ್ ಇಲ್ಲ ಅಂತ ಅನ್ನಂಗಿಲ್ಲ. ಒಂದು ಅಡುಗೆಗೆ ವಸ್ತು ಆಗಿರ್ಬೋದು, ಕಾಸ್ಮೆಟಿಕ್ಸ್ ಆಗಿರ್ಬೋದು,
ಮಕ್ಳಿಗೆ ಚಾಕ್ಲೇಟ್ಸ್, ಎಜುಕೇಶನ್ ವೈಸ್ ಬುಕ್ಸ್ ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು,
ನಿಮಗೆ ಬೇಕಾಗುವಂತ ಪ್ರತಿಯೊಂದು ವಸ್ತುಗಳು ಇಲ್ಲಿ ದೊರೆಯುತ್ತದೆ.
ನಿಮಗೆ ಬೇಕಾದ ಪ್ರತಿಯೊಂದು ವಸ್ತು ಒಂದೇ ಜಾಗದಲ್ಲಿ ಸಿಗುವಂತಹ ಸೂಪರ್ ಮಾರ್ಕೆಟ್ ಇದಾಗಿದೆ.
ವ್ಯಾಲ್ಯೂಯಬಲ್ ಪ್ರೈಸ್ಗೆ ನಿಮ್ ಇಷ್ಟ ಬಂದಂತ ವಸ್ತುಗಳು ಸಿಗುತ್ತೆ ಕಣ್ರಿ. ಇನ್ನು ಈ ಅವಕಾಶನ ಯಾಕೆ ಮಿಸ್ ಮಾಡ್ಕೋತೀರಾ?
ನೀವು ಬನ್ನಿ, ಫ್ಯಾಮಿಲಿ ಸಮೇತರಾಗಿ ಶಾಪಿಂಗ್ ಮಾಡಿ.
ಗೌರಿ ಗಣೇಶ ಹಬ್ಬನ ವಿಜೃಂಭಣೆಯಿಂದ ಆಚರಿಸಿ.
TK fashion Phoenix ವತಿಯಿಂದ ಕರುನಾಡ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.